ಬರ್ತಾ ಬರ್ತಾ ಹೊಗೆ ಜಾಸ್ತಿ ಆಗ್ತೈತೆ, ನಮಗೆ ಟೆನ್ಷನ್ ಜಾಸ್ತಿ ಆಗ್ತೈತೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಏನು ಸಮಸ್ಯೆ ಅಂತೂ ಇಲ್ಲ, ಬಟ್ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಇಷ್ಟೊತ್ತು ಒಂದು ಬ್ಯಾಟ್ರಿ ಕೊಟ್ಟಿದ್ರು ಕಲೆಕ್ಷನ್ನು, ಹಂಗಾಗಿ ದಮ್ಮ ಎತ್ಕೊಂಡಿಲ್ಲ. ಇವಾಗ ಅವ್ರ ಕಾರ್ದು ಒಂದು ಬ್ಯಾಟ್ರಿ ಬಿಚ್ಚಿ ಎರಡು ಬ್ಯಾಟ್ರಿ ಕೊಡ್ತಾರೆ. 24 ವೋಲ್ಟು 12 ವೋಲ್ಟ್ನ ಎರಡು ಬ್ಯಾಟ್ರಿ ಕೊಟ್ಟರೆ ನಮ್ಮ ಗಾಡಿ ಸ್ಟಾರ್ಟ್ ಆಗೋದು. ಎರಡು ಡೌನ್ ಆದಾಗ. ಉತ್ತರ ಕರ್ನಾಟಕ ಶೈಲಿಯ ಒಳ್ಳೆ ಊಟ ನೋಡ್ಬೋದು, ಫುಲ್ ಮೀಲ್ಸು ಊಟ ಮಾಡ್ತಾಯಿದ್ವಿ, ಸಖತ್ತಾಗಿದೆ. ಚಿಕ್ಕೋಡಿಗೆ ಬಂದ್ವಿ. ಇಲ್ಲಿ ಯಾವುದೋ ಗಾಡಿ ಕೆಟ್ಟೋಗ್ಬಿಟ್ಟು ರೋಡೆಲ್ಲ ಜಾಮು, 1-1.5 ಅವರ್ ಜಾಮು. ಅಂಕಾಪುರ ಟೋಲ್ ಹತ್ರ ಬಂದ್ವಿ. ನಮ್ಮ ಕುಶಾಲಣ್ಣವ್ರು ಸಿಕ್ಕಿದ್ರು. ಕುಶಾಲಣ್ಣ, ಏನಣ್ಣ ಸಮಾಚಾರ? ಆರಾಮ?
ಹೇಳ್ಬೇಕಣ್ಣ, ಹೇಳ್ಬೇಕು.
ಎಲ್ಲಿಗೆ ನೋಡೋಣ?
ಹುಬ್ಳಿಗೆ.
ನಮ್ಮ ಬೆಂಗಳೂರಿಗೆ ರೀಚ್ ಆಗಿದ್ದಾಯ್ತು. ನೋ ಎಂಟ್ರಿ ಏನಾರ ಬಿದ್ದಿದ್ರೆ ಎಲ್ಲ ಸೈಡ್ಗೆ ಹಾಕೊಬೇಕಿತ್ತು. ಇನ್ನೂ 1 ಅವರ್ ಟೈಮ್ ಐತೆ ನೋ ಎಂಟ್ರಿಗೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to AR Truck Vlogs. ನಾನು ನಿಮ್ಮ ಅಜಯ್ ಸದ್ಯಕ್ಕೆ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಎಲ್ಲಿದ್ದೀವಿ ಅಂದರೆ ಅದಿತಿ ಫುಡ್ಸ್ ಇಸ್ಲಾಂಪುರ್ ಹತ್ರ ಇದ್ದೀವಿ. ಏನಪ್ಪ ವ್ಲಾಗು ಅಂದರೆ, ಗಾಡಿ 11 ಗಾಡಿ ಇದ್ದು ಬೆಳಗ್ಗೆ. ನಿನ್ನ ಬೆಳಗಿನ ಜಾವ ಬಂದಾಗ ಬೆಳಗ್ಗೆ ಬಂದಿದ್ದು ಕೂಡ ಲೇಟಾಗಿತ್ತು, ಹಾಗಾಗಿ ಲೇಟಾಗಿದ್ವಿ 9:30ಗೆ. ನಮ್ಮ ಬೆಳಗಿನ ಜಾವ 4:30ವರೆಗೂ ಗಾಡಿ ಓಡಿಸಿದ್ವಲ್ಲ, ಹಾಗಾಗಿ ಬೆಳಗ್ಗೆ ಎದ್ದುಬಿಟ್ಟು ಏನಪ್ಪ ಮಾಡೋದು, ಇಲ್ಲಿ ಏನು ಟಿಫನ್ ಸಿಗಲ್ಲ, ಊಟ ಸಿಗಲ್ಲ, ಏನಂದ್ರೆ ಏನೂ ಸಿಗಲ್ಲ. ಹಾಗಾಗಿ ಅಡುಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಏನು ಮಾಡೋದು ಅಂತ ಗೊತ್ತಾಗದೆ ತರಕಾರಿ ಏನೂ ಇರಲಿಲ್ಲ. ಹಂಗಾಗಿ ಪುಳಿಯೋಗರೆ ಗೊಜ್ಜಿತ್ತು, ಪುಳಿಯೋಗರೆ ಪ್ಯಾಕೆಟ್ ಇತ್ತು, ಪುಳಿಯೋಗರೆ ರೆಡಿ ಮಾಡಿ ಇಟ್ಟಿದ್ದೀವಿ. ಬೇಗ ಮಾಡಿಬಿಟ್ವಿ ಎದ್ದ ತಕ್ಷಣ, ಹೊಟ್ಟೆ ಸಖತ್ ಹಸಿಯೋದು. ಹಂಗಾಗಿ ನಿನ್ನೆ ನೈಟ್ ಬೇರೆ ಬೇಗ ಊಟ ಮಾಡಿದ್ವಿ ಒಂದು 7:30ಗೆ. ಹಾಗಾಗಿ ಇವಾಗ ಎದ್ದಿದ್ದೀವಿ 11 ಗಂಟೆ. ಫ್ರೆಶ್ ಆಗಿಬಿಟ್ಟು ಬ್ರಷ್ ಗಿಶ್ ಮಾಡಿಕೊಂಡು ಟಿಫನ್ ಗಿಫನ್ ಮಾಡಿಕೊಂಡು ನೋಡೋಣ. ಇವತ್ತು ಖಾಲಿ ಆಗುತ್ತೋ ಇಲ್ಲ ಅನ್ನೋದು ಕೂಡ ಡೌಟ್ ಐತೆ. ಖಾಲಿ ಆಗಿಲ್ಲ ಅಂದರೆ ಇಲ್ಲಿಂದ ಒಂದು 3 ಕಿಲೋಮೀಟರ್ ಸಿಟಿಗೆ ಹೋಗಿ ತರಕಾರಿ ಗಿರ್ಕಾರಿ ತೊಗೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಬೇಕಷ್ಟೇ, ಇನ್ನೇನು ಮಾಡೋಂಗಿಲ್ಲ. ನೋಡೋಣ ಬನ್ನಿ ಹೆಂಗಾಗುತ್ತೋ ಹಂಗೆ ಮಾಡೋಣ. ಖಾಲಿ ಮಾಡ್ತಾರೋ ಇಲ್ಲ ಅದು ಡೌಟ್ ಫಸ್ಟ್. ಇವತ್ತು ಗಾಡಿಗಳು ತುಂಬ ಇದೆ ನಮಗಿಂತ ಮುಂಚೆ ಬಂದಿರೋವು. ಬೆಳಗ್ಗೆಯಿಂದ ಸಂಜೆವರೆಗೂ ಕಾದ್ರೂ ಗಾಡಿ ಅನ್ಲೋಡ್ ಆಗ್ತಾಯಿಲ್ಲ. ಬಟ್ ನಮ್ಮ ಗಾಡೀಲಿ ಹಿಂದೆಗಡೆ ಹೊಗೆ ನೋಡಿ ಯಾವ ಥರ ಬರ್ತೈತೆ ಅಂತ. ಮಾವಿನಕಾಯಿ ಕಾವಿಗೆ ಬರ್ತಾ ಇರೋ ಹೊಗೆ ಅದು ಯಾವ ರೇಂಜಿಗೆ ಬರ್ತೈತೆ ನೀವೇ ನೋಡಿ. ಬ್ಯಾಕ್ ಸೈಡ್ ಒಂಥರ ಅದೇನು ಬಂದಂಗೆ ಬೆಂಕಿ ಎತ್ಕೊಂಡಾಗ ಹೆಂಗೆ ಹೊಗೆ ಬರ್ತದಲ್ಲ ಆ ರೇಂಜಿಗೆ ಹೊಗೆ ಕಿತ್ಕೊಂಡ್ ಬರ್ತೈತೆ. ಬರೇ ಮಾವಿನಕಾಯಿ ಕಾವಿಗೆ ಬರ್ತಾ ಇರುತ್ತೆ ಅದು ಹೊಗೆ ನೋಡಿ. ಇವತ್ತಿನ ಖಾಲಿ ಆಗಲ್ಲ, ನಾಳೆನೆ ನೋಡೋಣಂತೆ. ಏನೋ ಪಕ್ಕ 100% ಸಮಸ್ಯೆ ಆಗೋ ಥರ ಕಾಣ್ತೈತೆ. ಹೊಗೆ ಅಂತೂ ಕಿತ್ಕೊಂಡು ಕಿತ್ಕೊಂಡು ಬರ್ತೈತೆ. ಈ ಹೊಗೆ ನೋಡಿ ಸೆಕ್ಯೂರಿಟಿ ಗಾಬರಿಯಾಗಿ ಓಡ್ ಬಂದು ಗಾಡಿ ಒಳಗೆ ಹತ್ತೆಲ್ಲ ಚೆಕ್ ಮಾಡಿದ್ರು, ಏನು ಹಿಂಗೆ ಬರ್ತೈತೆ ಅಂತ. ಬಟ್ ಮಾವಿನ ಹಣ್ಣು ಸ್ವಲ್ಪ ಹಣ್ಣಾಗಿರೋಕಿರೋದ್ರಿಂದ ಅವು ಇನ್ನೂ ಹಣ್ಣಾಗ್ಬಿಟ್ಟು ಈಟ್ಗೆ ಈ ಥರ ಹೊಗೆ ಎದ್ದೇಳ್ತಾ ಇರೋದು. ಅದಕ್ಕೆ ಸೈಡಲ್ಲಿ ಎತ್ತಾ ಇದ್ದೀವಿ. ನಮ್ಮ ಅದೃಷ್ಟನ ದುರಾದೃಷ್ಟನೋ ಗೊತ್ತಿಲ್ಲ, ಗಾಡಿ ಬ್ಯಾಟ್ರಿ ಕೂಡ ಡೌನ್ ಆಗೈತೆ, ಸ್ಟಾರ್ಟ್ ಆಗ್ತಾ ಇಲ್ಲ. ಎಲೆಕ್ಟ್ರಿಷಿಯನ್ಗೆ ಫೋನ್ ಮಾಡಿದ್ದೀವಿ, ಅವ್ರು ಇನ್ನೊಂದು ಕಾಲು ಗಂಟೆ ಬರ್ತೀನಿ ಅಂತ ಹೇಳ್ತಾರೆ. ಒಂದು ಕಡೆ ನೋಡಿದ್ರೆ ಮಳೆ, ಒಂದು ಕಡೆ ನೋಡಿದ್ರೆ ಬ್ಯಾಟ್ರಿ ಇಲ್ಲ, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಬ್ಯಾಟ್ರಿ ಡೌನ್ ಆಗೈತೆ. ಒಂದು ಕಡೆ ನೋಡಿದ್ರೆ ಇದು ಯಾವುದೋ ಹೊಗೆ ಕಿತ್ಕೊಂಡು ಗಾಬರಿ ಹಬ್ಬಿಸೈತೆ. ಏನೇನು ಕತೆನೋ ಏನೇನೋ ಒಂದು ಗೊತ್ತಿಲ್ಲ.
ಬರ್ತಾ ಬರ್ತಾ ಹೊಗೆ ಜಾಸ್ತಿ ಆಗ್ತೈತೆ, ನಮಗೆ ಟೆನ್ಷನ್ ಜಾಸ್ತಿ ಆಗ್ತೈತೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಏನು ಸಮಸ್ಯೆ ಅಂತೂ ಇಲ್ಲ, ಬಟ್ ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಅನ್ಲೋಡ್ ಮಾಡ್ತಾರೆ ಅಂದರೆ ಇವು ಎಷ್ಟು ಜನ ಬ್ರೋ, ಎಷ್ಟು ಜನ ಬಂದು ನೋಡ್ಕೊಂಡು ಹೋಗೋದನ್ನ? ಒಂದು ನಾಲ್ಕೈದು ಜನ ಬಂದು ಗಾಡಿ ಹತ್ತಿ ಎಲ್ಲ ನೋಡ್ಕೊಂಡೋದ್ರು ಕಂಪ್ನಿಯವರು. ಬಟ್ ಅನ್ಲೋಡ್ ಮಾತ್ರ ಮಾಡಿಸ್ಲಿಲ್ಲ. ನೋಡೋಣ ಏನೇನಾಗುತ್ತೆ ಅಂತ. ಬ್ಯಾಟ್ರಿ ಅವ್ರಿಗೆ ವೇಟಿಂಗು, ಅವ್ರು ಬಂದ ತಕ್ಷಣ ಗಾಡಿ ಫಸ್ಟ್ ಸ್ಟಾರ್ಟ್ ಮಾಡಿಸ್ಬೇಕು. ಅಣ್ಣ ಬ್ಯಾಟ್ರಿ ಅವರು ಬಂದಿದ್ದಾರೆ, ಎಲೆಕ್ಟ್ರಿಷಿಯನು. ಅವ್ರಿಗೆ 800 ರೂಪಾಯಿ ಕೊಟ್ಟು ಕರೆಸ್ಕೊಂಡಿರೋದು. ಇಷ್ಟೊತ್ತಿನಲ್ಲಿ ಕಾರಲ್ಲಿ ಬಂದಿದ್ದಾರೆ. ಟ್ರೈ ಮಾಡುವ, ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿ ಅಂತ ಹೇಳಿದ ತಕ್ಷಣ ಸ್ಟಾರ್ಟ್ ಮಾಡೋಣ. ಅಲ್ಲಿ ಹೊರಗಡೆ ಬ್ಯಾಟ್ರಿ ಕಲೆಕ್ಷನ್ ಕೊಡ್ತಾ ಇದ್ದಾರೆ, ಜಂಪಿಂಗ್ ಕೊಡ್ತಾ ಇದ್ದಾರೆ ಅಷ್ಟೇ. ಮಾರೋ. हाँ, दम नहीं ले रहे एक बैटरी में. ಇಷ್ಟೊತ್ತು ಒಂದು ಬ್ಯಾಟ್ರಿ ಕೊಟ್ಟಿದ್ರು ಕಲೆಕ್ಷನ್ನು, ಹಂಗಾಗಿ ದಮ್ ಎತ್ಕೊಳ್ಳಿಲ್ಲ. ಇವಾಗ ಅವ್ರ ಕಾರ್ದು ಒಂದು ಬ್ಯಾಟ್ರಿ ಬಿಚ್ಚಿ ಎರಡು ಬ್ಯಾಟ್ರಿ ಕೊಡ್ತಾರೆ. 24 ವೋಲ್ಟು 12 ವೋಲ್ಟ್ನ ಎರಡು ಬ್ಯಾಟ್ರಿ ಕೊಟ್ಟರೆ ನಮ್ಮ ಗಾಡಿ ಸ್ಟಾರ್ಟ್ ಆಗೋದು. ಎರಡು ಡೌನ್ ಆದಾಗ ನೋಡೋಣ, ಇವಾಗ ಪಕ್ಕ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಎರಡು ಬ್ಯಾಟ್ರಿ ಫುಲ್ ಚಾರ್ಜ್ ಇರೋವನ್ನ ಕಲೆಕ್ಷನ್ ಕೊಡ್ತಾ ಇದ್ದೀವಿ.
The next day.
Hi friends ಎಲ್ಲರಿಗೂ. ಅಂದರೆ ನಿನ್ನೆ ಬಂದ್ಬಿಟ್ಟು ಬ್ಯಾಟ್ರಿ ಇಟ್ಟು ಗಾಡಿ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಬೆಳಗ್ಗೆ ಖಾಲಿ ಮಾಡ್ಕೊಂಡು ಟ್ರಾನ್ಸ್ಪೋರ್ಟ್ ಹತ್ರ ಬಂದ್ವಿ. ಬೆಳಗ್ಗೆನೆ ವ್ಲಾಗೇನು ಶೂಟ್ ಮಾಡೋಕೆ ಹೋಗಲಿಲ್ಲ. ಮಳೆ ಬೆಳಗ್ಗೆಯಿಂದ ನಿಲ್ತಾನೆ ಇಲ್ಲ ಮಳೆ, ಆ ರೇಂಜಿಗೆ ಮಳೆ ಬರ್ತೈತೆ. ಹಂಗಾಗಿ ಇವಾಗ ಇಲ್ಲಿಂದ ಲೋಡ್ ಸೆಟ್ ಮಾಡ್ಕೊಂಡು ಬಂದಿದ್ವಿ ಆಫೀಸ್ ಹತ್ರ ಹೋಗಿ ಲೋಡ್ಗೆ ಹೋಗಬೇಕು. ಬೆಳಗ್ಗೆ ಖಾಲಿ, ಇವತ್ತು ಸಂಜೆಗೆ ಲೋಡು. ಫುಲ್ ಹ್ಯಾಪಿ ಇವತ್ತು. ಬನ್ನಿ ಹೋಗೋಣ, ಇಲ್ಲಿಂದ ಫಸ್ಟ್ ಲೋಡ್ ಮಾಡ್ಸೋಣ ಹೋಗಿ. ಒಳ್ಳೆ ಮಳೆ ಬೆಳಗ್ಗೆಯಿಂದ ಬಿಡ್ತಾನೆ ಇಲ್ಲ ಅನ್ಕೊಳ್ಳಿ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಟೈಮ್ ಸಿಗ್ಲಿಲ್ಲ ಬೆಳಗ್ಗೆಯಿಂದ, ಆ ರೇಂಜಿಗೆ ಮಳೆ. ಇವಾಗ ಇಲ್ಲಿಂದ ಹೋಗೋಣ ಬ್ರೋ. ಶರತ್ ಬ್ರೋ, ಇವತ್ತು ಲೋಡ್ ಮಾಡಿ ನಾಳೆ ಡೆಲಿವರಿ ಕೊಡಲೇಬೇಕು. ಟೈಮಿಂಗ್ ಮಾಲ್ ಥರ ಇದು. ಪಾರ್ಟಿ ನಾಳೆ ಎಷ್ಟೊತ್ತಿದ್ರು ಡೆಲಿವರಿ ಕೊಡಲೇಬೇಕು, ಹಂಗನಂಗಿದ್ರೆ ಲೋಡ್ ಮಾಡ್ತೀನಿ ಅಂದ್ರು. ಸಂಜೆ 6 ಗಂಟೆಗೆ ಲೋಡ್ಗೆ ಹೋಗ್ತಾ ಇದೀವಿ. ಹಂಗಾಗಿ ಇವಾಗೇ ಬಂದಿದ್ದು ನಾವು ಆಫೀಸ್ ಹತ್ರ. ಇವಾಗ ಬೇಗ ಹೋಗಿ ಲೋಡ್ ಮಾಡಿಕೊಂಡು ನಾಳೆ ಮಧ್ಯಾಹ್ನ 12-1 ಗಂಟೆ ಅಷ್ಟೊತ್ತಿಗೆ ಬೆಂಗಳೂರು ರೀಚ್ ಆಗಬೇಕು. ನಾಳೆ ಡೆಲಿವರಿ ಕೊಡಲೇಬೇಕು. ಕಂಪ್ನಿ ಲೊಕೇಶನ್ ಹುಡುಕೊಂಡ್ ಬರೋ ಅಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಕ್ಲೀನಾಗಿ ಅವ್ರ ಅಡ್ರೆಸ್ ಹೇಳಂಗಿಲ್ಲ, ಲೊಕೇಶನ್ ಕಳ್ಸಂಗಿಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಲೊಕೇಶನ್ ಕಳಿಸ್ತಾರೆ. ಏನು ಪ್ರಯೋಜನ ಬ್ರೋ?
ಸುಮ್ಮನೆ ಹೇಳ್ತಾರೆ ಹೆಣ್ಮಗು ಹೆಣ್ಮಗು ಅಂತ.
ಆ ಅಕ್ಕಂಗಂತೂ ಅಡ್ರೆಸ್ ಹೇಳಕ್ಕೆ ಬರಲಿಲ್ಲ ಕಂಪ್ನಿಯವ್ರಿಗೆ. ಸದ್ಯಕ್ಕೆ ಇವಾಗ ಇದೇ ಕಂಪ್ನಿ ಅಂತ ಹೇಳೋರೆ. ಬಟ್ ಒಳಗೆ ಹೋಗಿ ಜಾಗ ನೋಡಿದ್ರೆ ಇಷ್ಟೇ ಇಷ್ಟ ಐತೆ. ಏನು ಲೋಡ್ ಮಾಡ್ತಾರೋ ಏನು. ಆ ಕಡೆ ಹೋಗ್ಬೇಕು ಬ್ರೋ, ಅಲ್ಲಿ ಕರೆಕ್ಟ್ ಆ ಕಡೆ ಗೋಡನ್ bro. Left, take left.
ನೋಡಿ ಇದೇನು.
Load ಮಾಡಿಕೊಂಡು ಅಲ್ಲಿಂದ ಬಿಲ್ ಇಸ್ಕೊಂಡು ಸೀದಾ ಅಂಕ್ಲಿಗೆ ಬಂದ್ವಿ. ಇಲ್ಲೇ ರೈಟ್ ಸೈಡಲ್ಲಿ ಬಸವೇಶ್ವರ ಖಾನಾವಳಿ ಐತೆ. ಯಾವ್ದು ಯಾವ್ದು ಬ್ರೋ ಇದು? ಅಂಕ್ಲಿನ? ಅಂಕ್ಲಿಗೆ ಬಂದಿದ್ದಾಯ್ತು. ಇಲ್ಲೇ ಊಟ ಮಾಡಿಕೊಂಡು ನೈಟ್ ಶರತ್ ಬ್ರೋ ಗಾಡಿ ಓಡಿಸ್ತಾರೆ. ಬೆಳಗಿನ ಜಾವ ಒಂದು 1 ಗಂಟೆ, 2 ಗಂಟೆ, 3 ಗಂಟೆಗೆ ನಾನೇ ಓಡಿಸ್ತೀನಿ. ನೋಡೋಣ ಯಾವಾಗ ಬಿಡಿಸ್ತಾರೋ ಅಲ್ಲಿಂದ ನಮ್ಮ ಡ್ಯೂಟಿ ಸ್ಟಾರ್ಟ್ ಆಗುತ್ತೆ. ಬ್ರೋ, ಏನು ತಿಂದನ ಊಟ? ಮಿಲ್ಸ್.
ಚಪಾತಿ ಅನ್ನ ಸಾರು ಅದೇ ಸಿಗೋದಲ್ಲಿ. ಉತ್ತರ ಕರ್ನಾಟಕ ಶೈಲಿಯ ಒಳ್ಳೆ ಊಟ ನೋಡ್ಬೋದು. ಫುಲ್ ಮೀಲ್ಸು ಊಟ ಮಾಡ್ತಾ ಇದೀವಿ, ಸಖತ್ತಾಗಿದೆ. ಖಾನಾವಳಿ ಊಟದ ಬಗ್ಗೆ ಏನು ಹೇಳಬೇಕಿಲ್ಲ, ಎಲ್ಲರಿಗೂ ಗೊತ್ತಿರುತ್ತೆ ಯಾವ ಥರ ಟೇಸ್ಟ್ ಇರುತ್ತೆ ಅಂತ. ಒಳ್ಳೆ ಉತ್ತರ ಕರ್ನಾಟಕದ ಖಾನಾವಳಿ ಊಟ ಮಾಡಿದ್ದಾಯ್ತು. ಇವಾಗ ಹಿಂದೆ ಮಲ್ಕೊಳ್ಳೋಣ. ಶರತ್ ಬ್ರೋ ಎಲ್ಲಿವರೆಗೆ ಆಗ್ತದೆ ಅಲ್ಲಿವರೆಗೆ ಗಾಡಿ ಓಡಿಸ್ಕೊಡ್ತಾರೆ. ನೋಡ್ಬೋದು, ಸಿಂಗಲ್ ರೋಡಲ್ಲಿ ಹೋಗ್ತಾ ಇದೀವಿ. ಬಟ್ ಮಳೆ ಇಲ್ಲ, ಅದೇ ಖುಷಿಯಾದ ವಿಚಾರ. ಏನ್ರ ಮಳೆ ಇದ್ದಿದ್ರೆ ಗಾಡಿ ಓಡ್ಸೋಕ್ಕಾಗದ? ಮಳೆ ಇಲ್ಲದೆ ಇರೋದೇ ಇವತ್ತು ಖುಷಿಯಾದ ವಿಚಾರ. ಆರಾಮಾಗಿ ಹೋಗೋಣ. ನಾಳೆ ಒಂದು 12ರಿಂದ 1 ಗಂಟೆ ಒಳಗೆ ಬೆಂಗಳೂರು ರೀಚ್ ಆಗಿ ಖಾಲಿ ಮಾಡ್ತೀವಿ. ನಾಳೆ ಎಷ್ಟೊತ್ತಿದ್ರು ಬಿಡಲ್ಲ. ಏನ್ರ ಹೋಗ್ಬಿಡೋಣಲ್ವಾ?
ಹೋಗಿ ಖಾಲಿ ಮಾಡೋಣ.
ಚಿಕ್ಕೋಡಿಗೆ ಬಂದ್ವಿ. ಇಲ್ಲಿ ಯಾವ್ದೋ ಗಾಡಿ ಕೆಟ್ಟೋಗ್ಬಿಟ್ಟು ರೋಡ್ ಎಲ್ಲ ಜಾಮು, 1-1.5 ಅವರ್ ಜಾಮು. ಈ ಗಾಡಿ ಕೆಟ್ಟ ನಿಂತೈತೆ ಇಲ್ಲಿ. ಆ ಕಡೆಯಿಂದ ಬರೋ ದೊಡ್ಡ ಗಾಡಿಗಳು ಯಾವ ಕಟ್ಟಾಗಲ್ಲ, 14 ವೀಲ್ 16 ವೀಲು. ಈ ಕಡೆಯಿಂದ ಬರೋ ಯಾವ 14 ವೀಲ್ 16 ವೀಲ್ ಕಟ್ಟಾಗಲ್ಲ. ಛೇ, ಎಂತ ಕೆಲಸ ಆಗೈತಂದ್ರೆ ಇಲ್ಲಿ ನೋಡಿ. ಇಲ್ಲಿ ನಿಂತೀರಾ, ಈ ಗಾಡಿನೂ ಕಟ್ಟಾಗಲ್ಲ. RCB ಎಷ್ಟು ಗಾಡಿಗಳು ನಿಂತಿದೆ ನೋಡಿ. ಒಂದು ಗಾಡಿಯಿಂದ ತುಂಬಾ ಅಂದ್ರೆ ತುಂಬಾ ಸಮಸ್ಯೆ ಆಗೋಯ್ತು. ಹೆಂಗೋ ಗಾಡಿ ಪಾಸ್ ಆಯ್ತು, ಆರಾಮಾಗಿ ಹೋಗೋಣ ಬನ್ನಿ. ಕಾರರಿಂದಾನೇ ಅರ್ಧ ಜಾಮ್ಗಳಿಲ್ಲಿ, ಏನ್ ಮಾಡಕ್ಕಾಗಲ್ಲ. ಆ ಚಿಕ್ಕೋಡಿಲಿ ಜಾಮ್ ಎಲ್ಲ ಪಾಸ್ ಮಾಡ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಆಗಿ ಸೀದಾ ಬಂಕಾಪುರ ಟೋಲ್ ಹತ್ರ ಬಂದ್ವಿ. ನಮ್ ಕುಶಾಲಣ್ಣ ಅವ್ರು ಸಿಕ್ಕಿದ್ರು. ಕುಶಾಲಣ್ಣ, ಏನಣ್ಣ ಸಮಾಚಾರ? ಆರಾಮ?
ಹೇಳ್ಬೇಕಣ್ಣ, ಹೇಳ್ಬೇಕು.
ಎಲ್ಲಿಗೆ ಲೋಡಣ್ಣ?
ಹುಬ್ಳಿಗೆ.
ಹುಬ್ಳಿ. ಯಾಕೆ ಸಣ್ಣ ಗಾಡಿಗೆ ಬಂದ್ಬಿಟ್ಟಿದ್ದೀರಾ?
ದೊಡ್ಡ ಗಾಡಿ ಬೇಜಾರಾಗಿತ್ತು, ಹೊರಗಡೆ ಹೋಗಕ್ಕೆಲ್ಲೂ ಮನ್ಸಿಲ್ಲ.
ಯಾಕೆ ಮೈಲೇಜ್ ಬರಲ್ಲ ಅಂತ ಸಣ್ಣ ಗಾಡಿಗೆ ಹತ್ತಿದ್ದೀರಾ?
ಹಂಗೇನಿಲ್ಲ, ಹೊರಗಡೆ ಹೋಗಕ್ ಮನ್ಸೇ ಇಲ್ಲ.
ಹಂಗಾಗಿ ಲೋಕಲ್ ನಮ್ಮ ಕುಶಾಲಣ್ಣ ಅವ್ರು ಕೂಡ ಸಣ್ಣ ಗಾಡಿ ಓಡಿಸ್ತಾವ್ರು ಇಲ್ಲೇ ಲೋಕಲ್ ಆಗಿ. ನಾವು ಇಲ್ಲೇ ಲೋಕಲ್, ಎಲ್ಲ ಲೋಕಲ್ ಲೋಕಲ್. ಇಷ್ಟೊತ್ತು ನಮ್ಮ ಶರತ್ಪುರನೇ ಗಾಡಿ ಓಡಿಸಿದ್ರು ಬಂಕಾಪುರ ಟೋಲ್ವರೆಗೂ. ಇವಾಗ ಇಲ್ಲಿಂದ ನಾನು ಎತ್ಕೊಬೇಕು, ಇಲ್ಲಿಂದ ಬೆಂಗಳೂರುವರೆಗೂ ನಮ್ಮ ಡ್ಯೂಟಿ. ಇವಾಗ ಮಧ್ಯಾಹ್ನ 1 ಗಂಟೆ ಅಷ್ಟೊತ್ತಿಗೆ ರೀಚ್ ಮಾಡಬೇಕು. ಇವಾಗ ಬೆಳಗ್ಗೆ ಕರೆಕ್ಟು 5:30 ಟೈಮು. ಅವರು ಹುಬ್ಳಿ ಕಡೆ ಹೋದ್ರು, ಇವಾಗ ನಾವು ನಮ್ಮ ಬೆಂಗಳೂರು ಕಡೆ ಹೋಗೋಣ ಬನ್ನಿ. ದಾವಣಗೆರೆ ಹೆಬ್ಬಾಳ್ ಟೋಲ್ನ 7:30ಗೆ ರೀಚ್ ಆಗಿದ್ದಾಯ್ತು. ಆರಾಮಾಗಿ ಹೋಗೋಣ. ಏನು 8:15 ದುರ್ಗ, ಅಲ್ಲಿ ಬಿಟ್ರೆ 4.5 ಅವರ್ ಬೆಂಗಳೂರು, 4-4.5 ಅವರು. ಹೆಚ್ಚು ಕಮ್ಮಿ 1 ಗಂಟೆಗೆ ರೀಚ್ ಆಗ್ಬೋದು ಅಂತ ಪ್ಲಾನ್ ಮಾಡಿದೀವಿ. ನೀವು 230 250 ಕಿಲೋಮೀಟರ್ ಐತೆ ಇನ್ನು ಅನ್ಲೋಡಿಂಗ್ ಪಾಯಿಂಟು. 1 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗಲೇಬೇಕು. ನೋಡೋಣ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಕ್ಕೆ ಟ್ರೈ ಮಾಡೋಣ. ನಾನ್ ಸ್ಟಾಪ್ ಹೊಡೆದಿದ್ದು ಬಂಕಾಪುರದಿಂದ ಇಲ್ಲಿವರೆಗೂ. ದುರ್ಗಕ್ಕೆ ಹೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಹೋಗ್ಬೇಕು ಭಾರತ್ ಬೆಂಜಲ್ಲಿ. ಆ್ಯಡ್ ಬ್ಲೂ ಬರೀ 2 ಪಾಯಿಂಟ್ ಐತೆ, ಬೆಂಗಳೂರುವರೆಗೂ ಹೋಗಲ್ಲ. ಅಲ್ಲಿಂದ ಸೀದಾ ಬಂದು ದುರ್ಗಾ ಬೈಪಾಸಲ್ಲಿ ಗಾಡಿ ನಿಲ್ಸಿದ್ದಾಯ್ತು, ನೋಡ್ಬೋದು. ಸದ್ಯಕ್ಕೆ ಗಾಡಿನ ಇಲ್ಲಿ ನಿಲ್ಸಿದೀವಿ. ಮನೆಯಿಂದ ಬಟ್ಟೆ ಕೊಟ್ಟು ಕಳ್ಸಕ್ಕೆ ಹೇಳಿದ್ದೆ, ಹಂಗಾಗಿ ವೈಟಿಂಗು. ಸ್ವಲ್ಪ ಬಟ್ಟೆ ಎಲ್ಲ ಲಾಸ್ಟ್ ಟ್ರಿಪ್ ಒಗೆಯಕ್ಕೆ ಹಾಕಿದ್ದು ಒಂದು 5-6 ಜೊತೆ, ಹಂಗಾಗಿ ಇಸ್ಕೊಂಡು ಹೋಗೋಣ ಇಲ್ಲಿಂದ. ಗಾಡೀಲಿ ಆ್ಯಡ್ ಬ್ಲೂ ಕಮ್ಮಿ ಆಗ್ಬಿಟ್ಟೈತೆ, ಹಂಗಾಗಿ ಭಾರತ್ ಬೆಂಜ್ ಶೋರೂಮ್ ಹತ್ರ ಹೋಗಿ ಆ್ಯಡ್ ಬ್ಲೂ ತೊಗೊಂಡು ಹಾಕೊಂಡು ಹೋಗ್ಬೇಕು. ಈ ಗಾಡಿಗಂತೂ ಪ್ರತಿ ಟ್ರಿಪ್ಗೂ ಒಂದೊಂದು ಬಕೆಟ್ ಆ್ಯಡ್ ಬ್ಲೂ ಹಾಕ್ಬೇಕು, ಅದೇ ಬೇಜಾರು. ನಮ್ಮ ಲೈಲ್ಯಾಂಡ್ಗಳು ಒಂದು ಬಕೆಟ್ ಆ್ಯಡ್ ಬ್ಲೂ ಹಾಕಿದ್ರೆ 3-3 ಟ್ರಿಪ್ ಓಡಾಡ್ತವೆ. ಭಾರತ್ ಬೆಂಜ್ ಹೆವಿ ಕುಡಿಯುತ್ತೆ, ಅದೊಂದು ಸಮಸ್ಯೆ ನಮಗೆ. ಪ್ರತಿ ಟ್ರಿಪ್ಪು ಒಂದೊಂದು ಬಕೆಟ್ ಅಂದರೆ 1300 ರೂಪಾಯಿ ಬರೀ ಆ್ಯಡ್ ಬ್ಲೂಗೆ ಹಾಕ್ಬೇಕು, ಅದೇ ಬೇಜಾರು.
ನಿದ್ದೆಗಣ್ಣಲ್ಲಿ ಗಾಡಿ ದವಾ ಕಂಡಿರೋದು ನೋಡಿ, ಸಖತ್ ಏಟ್ ಬಿದ್ದಿದೆ ಫ್ರಂಟು. ಪಪ್ಪಾಯ ಗಾಡಿ, ಪಪ್ಪಾಯಲ್ಲಿ ಹೊಡಿರೋದು. ಫ್ರಂಟಿಗೆ ಸಖತ್ ಏಟ್ ಬಿದ್ದೈತೆ, ಅದಕ್ಕೂ ಗುದ್ದಿರೋದಕ್ಕೆ ಬ್ರೋ ಬ್ಯಾರಿಗೇಡ್ಗೆ. ಹಾಂ, ನೇನು ಆಲ್ರೆಡಿ ಹಿರಿಯೂರು ಟೋಲ್ ಹತ್ತತ್ರ ಬಂದ್ವಿ. ಇಲ್ಲಿಂದ ಮುಂದೆ ಹೋಗಿ ಫ್ರೆಶ್ ಆಗಿ ಎಲ್ಲ ಸ್ನಾನ ಗೀನ ಮಾಡಿಕೊಂಡು ನಾನ್ ಸ್ಟಾಪ್ ಬೆಂಗಳೂರು ಕಡೆ ಹೋಗೋಣ. ಊರಿಗೆ ಬಂದರು ಮನೆ ಹತ್ರ ಹೋಗೋಕ್ಕಾಗಲಿಲ್ಲ. ಇನ್ನೇನು ಹಿರಿಯೂರು ಹತ್ತತ್ರ ಬಂದು ಗಾಡಿ ಎಲ್ಲ ವಾಶ್ ಮಾಡಿದ್ದಾಯಿತು. ಗಾಡಿ ಆಲ್ಟ್ರ್ ಮಾಡಿಸೋದು ದೊಡ್ಡ ವಿಚಾರ ಅಲ್ಲ, ಅದನ್ನ ಕ್ಲೀನಾಗಿ ಮೇಂಟೈನ್ ಮಾಡಬೇಕು, ತೊಳಿತಾ ಇರಬೇಕು, ಲುಕ್ಕಾಗಿ ಕಾಣಬೇಕು ಅಂದರೆ ಗಾಡಿ. ಹಾಗಾಗಿ ಎಲ್ಲ ವಾಶ್ ಮಾಡಿದ್ದಾಯಿತು ಫುಲ್ಲು. ಫ್ರೆಶ್ ಆಗಿ ಸ್ನಾನ ಮಾಡಿದ್ದಾಯಿತು. ಹಾ ಹಾ ಹಾ, ಏನ್ ಬ್ರೋ ಈ ಕ್ಲೈಮೇಟ್ಗೂ ಇವಾಗ ಗಾಡಿ ಓಡಿಸಿದ್ರೆ ಒಳ್ಳೆ ಮಜಾ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲೇ ಬೋರ್ ಆನ್ ಮಾಡಿದ್ರು, ಒಳ್ಳೆ ತೊಟ್ಟಿಲಿ ಒಳ್ಳೆ ನೀರು ಬರೋದು. ಇಲ್ಲೇ ಸ್ನಾನ ಮಾಡ್ಕೊಂಡು ಬಂದ್ವಿ. ಒಂದು ಡಾಬಾ ಇದು, ರಾಜಸ್ಥಾನ್ ಡಾಬಾ. ರೆಗ್ಯುಲರ್ ಆಗಿ ನಾವು ಬಂದಾಗ ಯಾವಾಗನ ಟೈಮ್ ಇಲ್ಲದೆ ಇದ್ದಾಗ ಇಲ್ಲೇ ಸ್ನಾನ ಮಾಡ್ಕೊಂಡು ಹೊರಡೋದು. ಬನ್ನಿ ಇವಾಗ ಇಲ್ಲಿಂದ ಹೊರಡುವ ಸಮಯ. ಇಲ್ಲಿಂದ ಬೆಂಗಳೂರು ಕಡೆ ಹೋಗೋಣ ಬ್ರೋ. ಶರತ್ ಬ್ರೋ ಹೀರೋ ಹೀರೋ ಥರ ಕಾಣಿಸ್ತಾ ಇದ್ರು. ಕೀ ಎಲ್ಲ ಇಟ್ಟಿವ್ರ? ಕೀ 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 ಡೋರಾಗಿರ್ಬೇಕು. ಡೋರೆಲ್ಲ ಐತಾ? ಹಾಂ, ಡೋರೆಲ್ಲ ಐತಿ.
ಎಲ್ಲ ಹೋಯ್ತು.
ಹೋಯ್ತು. ಯಾಕೆ ಬ್ರೋ ಹಿಂಗಂತೀರಾ?
ಕಾಲೇಜ್ ಲೈಫ್ ಹೋಯ್ತು ಅಲ್ಲ.
ಕಾಲೇಜ್ ಲೈಫಾಗ ಮಾತ್ರ ಹೀರೋ, ಇವಾಗ ಇಲ್ಲನಾ?
ಏನಿಲ್ಲ.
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 ಬನ್ನಿ ಇವಾಗ ಇಲ್ಲಿಂದ ಒಂದು ಸ್ಟ್ರೆಚ್ ಹೊಡಿಯೋಣ ಬೆಂಗಳೂರಿಗೆ. ನಾನ್ ಸ್ಟಾಪ್ ಖಾಲಿ ಮಾಡೋಣ ಇವತ್ತು ಹೋಗಿ. ಇಲ್ಲ ಹಿರಿಯೂರು ಬೈಪಾಸಲ್ಲಿ ಬಂದು ಸ್ವಾಮಿ ಹೋಟ್ಲಿಗೆ ಹೋಗ್ಬಿಟ್ಟು, ಇದೇ ಸ್ವಾಮಿ ಹೋಟ್ಲು, ಒಳ್ಳೆ ತುಪ್ಪದ ದೋಸೆ ಮತ್ತೆ ಪೊಂಗಲ್ಲು ತಿನ್ಕೊಂಬಂದ್ವಿ. ಹೋಗೋಣ ಇಲ್ಲಿಂದ ಆರಾಮಾಗಿ. ಏನ್ ಬ್ರೋ, ಯಾಕೆ ಬ್ರೋ ನಗ್ತಾ ಇದ್ದೀರಾ?
ಅನ್ಸ್ಕೊಂಡು.
ಏನ್ ಅನ್ಸ್ಕೊಂಡಿದ್ರು ಅಂತ ನಗ ಅಂತ.
ಹೇಳಕ್ ಮುಂದೆ ಹೇಳಕ್ಕಾಗುತ್ತೆ.
ಇಲ್ಲಿಂದ ಹೋಗೋಣ ಬನ್ನಿ ಸೀದಾ ಡೈರೆಕ್ಟ್ ಇಲ್ಲಿ ಬಿಟ್ರೆ ನಾನ್ ಸ್ಟಾಪ್ ಬೆಂಗಳೂರು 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 ನಾನ್ ಸ್ಟಾಪ್ ಆಗಿ ಬಂದಿದ್ದಾಯ್ತು. ಅಲ್ಲಿಂದ ಬೆಂಗಳೂರು ಹತ್ತತ್ರ ನಮ್ಮ ಎರಡು ಗಾಡಿ ಇಲ್ಲೇ ಪಾರ್ಕಿಂಗ್ ಅಲ್ಲಿ ನಿಂತಿದ್ದಾವೆ. ಡ್ರೈವರ್ಗಳಿಲ್ದೆ ರಜೆ ಹೇಳ್ತಿದ್ದಾರೆ, ಬರ್ತಾರೆ, ಬಂದ್ಮೇಲೆ ಹತ್ಸ್ಬೇಕು. ಏನ್ ಬ್ರೋ, ವಾರ ಓಡ 15 ದಿನ ನಿಂತ್ಕೊಂಡ್ರೆ ಏನ್ ಪ್ರಯೋಜನ ಬ್ರೋ? ಗಾಡಿಗಳು ನಮ್ಮ ಅಂತೂ ಹಂಗೆ ಆಗ್ತಾ ಇದಾವೆ.
15 ದಿನ ಡ್ಯೂಟಿ ಆಗ್ತದೆ.
ಅಯ್ಯೋ, ಎರಡು ಗಾಡಿ ನಿಂತಿದಾವೆ ಸದ್ಯಕ್ಕೆ. ಡ್ರೈವರು ರಜಾ ಒಂದ್ ವಾರ ಬೇಕಣ ಅಂತ ಹೋದ, 10 ದಿನ ಆದ್ರೂ ಫೋನೇ ಎತ್ತಾ ಇಲ್ಲ. ಇನ್ನೊಬ್ನು 3 ದಿನ ರಜಾ ಬೇಕಣ ಅಂತ ಗಾಡಿ ಹಿಡಿದ್ಮೇಲೆ ಇವಾಗ ಒಂದ್ ವಾರ ಅಂತಾರೆ. ಏನು ಮಾಡಂಗಿಲ್ಲ, ಮದ್ವೆ ಆಗಿದೀವಿ, ಅನ್ಭವಿಸ್ಬೇಕು. ಅಂದ್ರೆ ಗಾಡಿಗಳು ಕಟ್ಕೊಂಡಿದೀವಿ, ಅನ್ಭವಿಸ್ಬೇಕು ಜೀವನದಾಗ ಅಷ್ಟೇ. ಫೈನಲ್ ಆಗಿ ನಮ್ಮ ಬೆಂಗಳೂರಿಗೆ ರೀಚ್ ಆಗಿದ್ದಾಯ್ತು. ನೋ ಎಂಟ್ರಿ ಏನಾರ ಬಿದ್ದಿದ್ರೆ ಎಲ್ಲ ಸೈಡ್ಗೆ ಹಾಕೊಬೇಕಿತ್ತು. ಇನ್ನೂ 1 ಅವರ್ ಟೈಮ್ ಐತೆ ನೋ ಎಂಟ್ರಿಗೆ. ನೋ ಎಂಟ್ರಿ ಸ್ಟಾರ್ಟ್ ಆಗೋದು 4 ಗಂಟೆಗೆ, ನಾವು 3 ಗಂಟೆಗೆ ಎಂಟ್ರಿ ಆಗ್ಬಿಟ್ಟಿದೀವಿ. ಏನ್ ಟೆನ್ಷನ್ ಇಲ್ಲ ಬ್ರೋ? ಶರತ್ ಬ್ರೋ, ಆರಾಮಾಗಿ ಹೋಗ್ಬಿಡ್ತೀವ?
ಅನ್ಲೋಡಿಂಗ್ ಪಾಯಿಂಟ್ 1 ಅವರ್ಗೆ ಹೋಗ್ಬಿಡ್ತೀವಿ, ಏನು ಟೆನ್ಷನ್ ಇಲ್ಲ. ಹೋಗೋಣ ಬನ್ನಿ. ಇಲ್ಲಿಂದ ಹೆಬ್ಬಾಳಗೆ ಹೋಗ್ಬೇಕು. ಹೆಬ್ಬಾಳದಿಂದ ಯಾವ ಬರೋದು? ಯಾವ ಏರಿಯಾ? ಏರಿಯಾ ಹೆಸರೇ ಮರ್ತೋಯ್ತು. ವರ್ಮಾಗ್ ಹೋಗ್ಬೇಕು. ಅಲ್ಲಿಂದ ಇಲ್ಲಿಂದ ಒಂದು 20 ಕಿಲೋಮೀಟರ್ ಅನ್ಕೊಂತೀನಿ, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ನೋಡೋಣ. ಸುಮಾರು ದಿನ ಆದ್ಮೇಲೆ ಬೆಂಗಳೂರು ಸಿಟಿ ಒಳಗೆ ಬರ್ತಾ ಇರೋದು. RCB version ready ಆದ್ಮೇಲೆ ಫಸ್ಟ್ ಟ್ರಿಪ್ ಬೆಂಗಳೂರಿಗೆ ಬರ್ತಾ ಇರೋದು ಸಿಟಿ ಒಳಗೆ. ನೋಡೋಣ ಜನಗಳ ರಿಯಾಕ್ಷನ್ ಹೆಂಗಿರ್ತದೆ ಅಂತ, ಆದಷ್ಟು ಕವರ್ ಮಾಡಿ ತೋರ್ಸಕ್ಕೆ ಟ್ರೈ ಮಾಡ್ತೀವಿ. ಗೊರಗುಂಟೆ ಪಾಳ್ಯ ಫುಲ್ ಇಲ್ಲಿಂದಾನೆ ಬ್ರಿಡ್ಜ್ ಮೇಲಿಂದಾನೆ ಜಾಮ್ ಆಗೈತೆ. ಹೋಗೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಓ ಬ್ರೋ, ಆರಾಮ? ಯಾವ್ರು ನಿಮ್ದು? ಹಾ, ಇಲ್ಲೇ ಬೆಂಗಳೂರಾ? ಹೌದಾ? ನಾಳೆ ನಾಳೆ. ಹಾ, ಬಾಯ್ ಬಾಯ್ ಬಾಯ್. ಇನ್ನೊಂದು ಸ್ವಲ್ಪ ದಿನ ಲೇಟು, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು. ಬಾಯ್ ಬಾಯ್ ಬಾಯ್. ಸಬ್ಸ್ಕ್ರೈಬರ್ ಬ್ರೋ ಅಣ್ಣ. Goraguntepalya signal heavy traffic jam ಆಗೈತೆ. ಇಲ್ಲೊಂದು ಕಾರ್ ತೋರಿಸ್ತೀನಿ ನೋಡಿ, ಎರಡು ಮಿರರು ಮಡಚ್ಕೊಂಡು ಗಾಡಿ ಓಡಿಸ್ತಾರೆ.
ಆ ಕಡೆ ಈ ಕಡೆ ಎಲ್ಲ
ಅದು ಯಾವ ರೇಂಜ್ಗೆ ಓಡಿಸ್ತಾರೋ. ಕೆಲವರು ಬುದ್ಧಿವಂತರು ಕಮೆಂಟ್ ಹಾಕ್ಬೋದು, ಮಿಡ್ಲಲ್ಲಿ ಇರ್ತಲ್ಲ ಬ್ರೋ ಮಿರರು, ಅದ್ರಲ್ಲಿ ನೋಡ್ಕೊಂಡು ಗಾಡಿ ಓಡಿಸ್ತಾರೆ ಅಂತ. ಸೈಡ್ ಹೆಂಗ್ ಕಾಣಿಸುತ್ತೆ? ಪಾರ್ಟಿಗೆ ಕರೆಕ್ಟಾಗಿ 3, 3:30ಗೆ ಬರ್ತೀವಿ ಅಂದಿದ್ವಿ. 4:15 ಆದ್ರೂ ಪಾಯಿಂಟ್ ರೀಚ್ ಆಗಕ್ಕಾಗಿಲ್ಲ. Heavy traffic, heavy traffic. Hebbal ಅಂತೂ ಫುಲ್ ಜಾಮ್ ಆಗೋಗಿತ್ತು, ಹಂಗಾಗಿ ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಇನ್ನೇನು ಹತ್ತತ್ರ ಬಂದಿದೀವಿ. ಎಷ್ಟು ಕಿಲೋಮೀಟರ್ ಐತೆ? 4 ಕಿಲೋಮೀಟರ್ ಐತ್ರು ಅಷ್ಟೇ. ಇನ್ನೊಂದ್ಸರಿ ಬರೋಣ ಹಗ್ಲತ್ತು ಸಿಟಿಲಿ. ನಮ್ದೇ ನೈಟ್ ಬರ್ಬೋದಿತ್ತು ಬ್ರೋ. ಡೈಲಿ ನಿಜವಾಗ್ಲೂ ಲೋಕಲ್ ಗಾಡಿಗಳು ಕ್ಯಾಬ್ ಆಟೋ ಓಡಿಸೋದು ಹೆಂಗ್ ಓಡಿಸ್ತಾರೋ ದೇವ್ರಣಗೂ ಗೊತ್ತಿಲ್ಲ ಗುರು. ನಮ್ಗೆ ಒಂದಿನಕ್ಕೆ ಯಾಕನ ಬಂದ್ವು ಡೇ ಟೈಮ್ ಅಲ್ಲಿ ಅನಿಸ್ತಾ ಐತೆ. ನೈಟ್ ಹೊತ್ತು ಬರ್ಬೇಕು, ಖಾಲಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಅದೇ ಬೆಸ್ಟ್. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟ್ಗೆ ಬಂದಿದ್ದಾಯ್ತು. ಇವ್ರು ಮೇಡಮ್ ಬಂದು ಕರ್ಕೊಂಡು ಹೋಗ್ತಾವ್ರ ನಮ್ಮನ್ನ ಸೀದಾ ಅನ್ಲೋಡಿಂಗ್ ಪಾಯಿಂಟ್ಗೆ. ಶರತ್ ಬ್ರೋ, ಏನ್ ಬ್ರೋ ರೋಡ್ಗಳು ಹಿಂಗೆ?
ನೋಡು.
ನಮ್ಮ ಗಾಡಿ ಬರುತ್ತೆ ರೋಡಲ್ಲಿ, RCB ಗಾಡಿ ಅಂದ್ರೆ ಕ್ರೇಜ್ ಮಾತ್ರ RCB ಏನೈತೆ ಬ್ರೋ.
ಸರಿ, ಏನ್ ಇಲ್ಲ, ಬಂದ ಬರ್ತಾರೆ.
ತಿರುಗ್ ತಿರುಗ್ ನೋಡ್ತಾರೆ ಬ್ರೋ ಗಾಡಿನ ಜನ, ಖುಷಿ bro.
Turn left, then turn right.
ಇಲ್ಲ ಮುಂದೆ ಹೋಗಿ ಎಲ್ಲ ರೈಟ್ ಲೆಫ್ಟ್ ಹೋಗ್ಬೇಕು, ಅವ್ರ ಹಿಂದೆ ಹೋಗೋಣ, ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ. ಅವ್ರದ್ದೇ ಮಾಲ್ ಇದು. ಫೈನಲ್ ಆಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದು ಇದೆ ಅನ್ಲೋಡಿಂಗ್ ಪಾಯಿಂಟು. ಗಾಡಿ ಎಲ್ಲ ಖಾಲಿ ಮಾಡಿಸಿದ್ದಾಯ್ತು. ನೋಡ್ಬೋದು, ಗಾಡಿ ಎಲ್ಲ ಖಾಲಿ ಮಾಡಿ ಸೈಡ್ಗೆ ಹಾಕ್ಸಿದೀವಿ. ನಮ್ಮ ದರ್ಶನ್ ಬ್ರೋ ಬಂದಿದ್ರು. ದರ್ಶನ್ ಬ್ರೋ, ಏನ್ರು ಸಮಾಚಾರ? ಆರಾಮ?
ಇಬ್ರು ಆರಾಮ, ನೀವ್ ಹೆಂಗಿದ್ದೀರಾ?
ಬಿಸಿ ಇದ್ರಾ? ಬಿಸಿ ಇದ್ರಾ?
ಇಲ್ಲ ಬ್ರೋ, ಎಲ್ಲ ಹೇಳ್ಬೇಕು ಬ್ರೋ.
ಏನ್ ಬ್ರೋ ಸಮಾಚಾರ? ದರ್ಶನ್ ಬ್ರೋ ಮನೆ ಇಲ್ಲಿಂದ ಹತ್ರ.
ನೆಕ್ಸ್ಟ್ ಲೆವೆಲಲ್ಲಿ ಬಂದಿದೆ ಬ್ರೋ.
RCBದ ಎಲ್ಲ ಫಸ್ಟಿಗೆ ಪ್ಲಾನ್ ಮಾಡ್ದಂಗೆ ಮಾಡಿಸಿದೀವ ನಾವು. ನೀವು ಎಷ್ಟು ಸರಿ ಪ್ಲಾನ್ ಮಾಡಿದ್ವಿ ಇದನ್ನೆಲ್ಲ,
ನಾವು ಟ್ರಿಪ್ ಹೊಡೆದಾಗಲೆಲ್ಲ ಇದನ್ನೇ ಅಲ್ಲ ಮಾತಾಡ್ಕೊತಾ ಇದ್ದಿದ್ದು.
ಬಟ್ ಸ್ವಲ್ಪ ಲೇಟ್ ಆಯ್ತು ಅಷ್ಟೆ.
ಹೌದು ಹೌದು.
ಸಿಗೋಣ ಬ್ರೋ. ಮತ್ತೆ ಎಲ್ಲಿಗೆ ಪಯಣ ನಿಮ್ಮದು?
ನಾನು ಮನೆಗೆ ಹೊಂಟೆ ಬ್ರೋ.
ಹಾಂ, ಓಕೆ ಬ್ರೋ, ಹೋಗೋಣ ನಾವು.
ನೀವು ಹೊರಟ್ರಾ?
ಇಲ್ಲ, 11 ಗಂಟೆವರೆಗಿಲ್ಲ ನಮ್ಮದು.
ನಾನು ಹೋಗಂಗಿಲ್ಲ ಇವಾಗ.
ಹಾಂ, ನಾನು ದರ್ಶನ್ ಬ್ರೋ ಎಲ್ಲ ಹೋಗ್ಬಿಟ್ಟು ಬಾಯ್ ಬ್ರೋ ಟೀ ಕುಡ್ಕೊಂಡು ಬಂದ್ವಿ. ಈಗ ದರ್ಶನ್ ಬ್ರೋ ಹೊರಡ್ತಾವ್ರೆ, ನಾವು ಗಾಡಿ ಸ್ಟಾರ್ಟ್ ಮಾಡಿದೀವಿ. ಹೋಗೋಕ್ಕಲ್ಲ, ಸ್ವಲ್ಪ ಹೊತ್ತು ಸ್ಟಾರ್ಟಿಂಗಲ್ಲಿ ಬಿಡೋಕ್ಕೆ. ಏನು ಬ್ರೋ, ಶರತ್ ಬ್ರೋ, ಹೋಗೋಣ?
ಈಗ ಟ್ರಾಫಿಕ್
ಎಲ್ಲಿಗೆ ಹೋಗೋಣ ಮತ್ತೆ? ಏನು ಮಾಡೋದು ಮತ್ತೆ?
11 ಗಂಟೆ ನಿಮ್ಮದೇ ಮಕ್ಕಳದು.
ಆಮೇಲೆ ಹೋಗೋಣ. ಪ್ಲಾನಿಂಗ್ ಏನಪ್ಪ ಅಂದರೆ ಒಂದು 11-12 ಗಂಟೆವರೆಗೂ ಇಲ್ಲೇ ಮಲ್ಕೊಂಡು ಬೆಳಗಿನ ಜಾವ ಎದ್ದು ನೆಲಮಂಗ್ಲ ಹೋಗೋಣ. ನೆಲಮಂಗ್ಲ ಕಡೆ ಇನ್ನೇನ ನಾಳೆ ಲೋಡ್ ಮಾಡಿದ್ರಾಗುತ್ತೆ. ಇಲ್ಲೇನು ಇನ್ನೇನು ಆಗಲ್ಲ ಲೋಡಿಂಗ್ ಮ್ಯಾಲೆ.